ಹಲೋ ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ನಮ್ಮ ತೋಟದಲ್ಲಿ ನಟ್ಟಿರುವ ಕಾಳುಮೆಣಸಿನ ಸಸಿಗಳಿಗೆ ಸಿ ಒ ಸಿಯನ್ನು ಡ್ರೆಂಚ್ ಮಾಡುವುದನ್ನು ತೋರಿಸ್ತಾ ಇದ್ದೀವಿ. ಇವತ್ತು ನಾವು ಆಲ್ಮೋಸ್ಟ್ ಟೂ ಹಂಡ್ರೆಡ್ ಲೀಟರ್ಸ್ ನೀರಿಗೆ ಐನೂರು ಗ್ರಾಮ್ ಟಾಟಾ ಬ್ಲೀಟಾಕ್ಸ್ ಎಂಬ ಸಿ ಒ ಸಿಯನ್ನು ಹಾಕ್ತಾ ಇದ್ದೀವಿ. ಇದರ ಇಮೇಜ್ ನಾವು ವಿಡಿಯೋದ ಫಸ್ಟೇ ತೋರಿಸಿದ್ದೀವಿ. ಟಾಟಾ ಬ್ಲೀಟಾಕ್ಸ್ ಇದು ಒಂದು ಫೋಟೋ. ಅದೊಂದು ಉತ್ತಮ ಶಿಲೀಂಧ್ರನಾಶಕ. ಸಿ ಒ ಸಿ ಅಥವಾ ಕೊಪ್ರಾಕ್ಸಿಕ್ಲೋರೈಡನ್ನು ಕಾಳುಮೆಣಸಿನ ಗಿಡಗಳಿಗೆ ಯಾಕೆ ಯೂಸ್ ಮಾಡ್ತಾರೆ ಅಂತ ಹೇಳಿದರೆ, ಅದು ಫೂಟ್ ರಾಟ್, ಸ್ಟೆಮ್ ರಾಟ್ ಅಥವಾ ಫೈಟೋಫ್ಥರ ಇನ್ಫೆಕ್ಷನ್, ಅಂದರೆ ಎಲೆಗಳಲ್ಲಿ ಕಪ್ಪು ಕಲರ್ ಚುಕ್ಕೆಗಳು ಬಂದು ಮುಂತಾದ ಫಂಗಸ್ಸಿಂದ ಬರುವ ರೋಗಗಳನ್ನು ತಡೆಗಟ್ಟಲು ಯೂಸ್ ಮಾಡ್ತಾರೆ. ಇವತ್ತು ಹಾಕುವ ಸಿ ಒ ಸಿದು ಅಳತೆ ಹೇಗೆಂದರೆ, ಟೂ ಹಂಡ್ರೆಡ್ ಲೀಟರ್ಸ್ ನೀರಿಗೆ five hundred gram C O ಸಿಯನ್ನು mix ಮಾಡಿ ಆಲ್ಮೋಸ್ಟ್ ಅರ್ಧರಿಂದ ಒಂದು ಲೀಟರ್ ಒಂದು ಗಿಡಕ್ಕೆ ಹಾಕ್ತಾ ಇದ್ದೀವಿ. ಇದು ಚಿಕ್ಕ ಗಿಡ ಆದ್ದರಿಂದ ನಾವು ಅರ್ಧರಿಂದ ಒಂದು ಲೀಟರ್ ಹಾಕ್ತಾ ಇದ್ದೀವಿ. ದೊಡ್ಡ ಗಿಡಗಳಿಗೆ ಹಾಕುವ ವಿಡಿಯೋ ಒಂದು ಮಾಡಿದ್ದೀವಿ, ಅದು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇದೆ. ಅದರ ವಿಡಿಯೋದು ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಅದಕ್ಕೆ ಆಲ್ಮೋಸ್ಟ್ ದೊಡ್ಡ ಗಿಡಗಳಿಗೆ ಎರಡರಿಂದ ಮೂರು ಲೀಟರ್ ನಾವು ಹಾಕ್ತಾ ಇದ್ದೀವಿ. ಈ ಸಿ ಒ ಸಿ ಡ್ರೆಂಚಿಂಗನ್ನು ನಾವು ತೋಟಕ್ಕೆ ಸ್ಥಳಾಂತರಿಸಿದ ಹಂತದಲ್ಲಿ ಹಾಕಬೇಕು. ಅಂದರೆ ಫೀಲ್ಡ್ ಪ್ಲಾಂಟಿಂಗ್ ಸ್ಟೇಜ್ನಲ್ಲಿ ನಾವು ಸಿ ಒ ಸಿಯನ್ನು ಹಾಕುವುದು ತುಂಬ ಒಳ್ಳೆಯದು. ಯಾಕೆಂದರೆ ಅದು ಮಣ್ಣಿನಲ್ಲಿ ಮಾಯಿಶ್ಚರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಅದರಿಂದ ಫೈಟೋಫ್ಥರ ಫೂಟ್ ರಾಟ್ ಅಥವಾ ಬೇರು ಕೊಳೆಗೆ ಬರುವ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಅದನ್ನು ತಡೆಯಲು ನಾವು ಸಿ ಒ ಸಿಯನ್ನು ಡ್ರೆಂಚ್ ಮಾಡಬೇಕು. ಮಳೆಗಾಲದಲ್ಲಿ ನಾವು ಮೂವತ್ತರಿಂದ ನಲವತ್ತೈದು ದಿನಕ್ಕೊಮ್ಮೆ ಸಿ ಒ ಸಿಯನ್ನು ಡ್ರೆಂಚ್ ಮಾಡಬೇಕು. ಅಂದರೆ ಒಂದು ಲೀಟರ್ ನೀರಿಗೆ ಎರಡರಿಂದ ಮೂರು ಗ್ರಾಮ್ ಸಿ ಒ ಸಿಯನ್ನು ಹಾಕಿ ಮಿಕ್ಸ್ ಮಾಡಿ ಚಿಕ್ಕ ಗಿಡಗಳಿಗೆ ಡ್ರೆಂಚ್ ಮಾಡಬೇಕು. ನಾವು ಕಾಳುಮೆಣಸಿನ ಗಿಡಗಳನ್ನು ತೋಟದಲ್ಲಿ ನೆಟ್ಟ ಮೇಲೆ ಫೈಟೋಫ್ಥರ ದಿಂದ ಉಂಟಾಗುವ ಫೂಟ್ ರಾಟ್ ಅಥವಾ ರೂಟ್ ರಾಟ್ ತುಂಬ ಬರುವ ಚಾನ್ಸಸ್ ಇದೆ. ಅದನ್ನು ತಡೆಗಟ್ಟಲು ನಾವು ಸಿ ಒ ಸಿ ಡ್ರೆಂಚಿಂಗನ್ನು ಮಾಡಿದರೆ ಅತ್ಯುತ್ತಮ. ಹಾಗೆಯೇ ಆಂಥ್ರಾಕ್ನೋಸಿಂದ ಉಂಟಾಗುವ ಲೀಫ್ ಸ್ಪಾಟ್, ಅಂದರೆ ಇಲೆ ಕಪ್ಪು, ಇಲೆಯಲ್ಲಿ ಕಲೆ ಬರೋದು ಮುಂತಾದವು ಸಿ ಒ ಸಿ ಸಿಂಪಡಣೆಯಿಂದ ದೂರವಾಗುತ್ತದೆ. ಹಾಗೆಯೇ ಬೇರು ಭಾಗ ತುಂಬ ಚೆನ್ನಾಗಿ ಬೆಳೆದು ಸಸಿಗಳು ಬೇಗ ಬೆಳೆಯಲು ಹಾಗೂ ಆರೋಗ್ಯಕರವಾದ ವೈನ್ಸ್ ಬೆಳೆಯಲು ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಇವತ್ತಿನ ವಿಡಿಯೋ ನಾವಿಲ್ಲಿ ಮುಕ್ತಾಯಗೊಳಿಸ್ತಾ ಇದ್ದೇವೆ. Thank you. ಎಲ್ಲರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ವಿಡಿಯೋವನ್ನು ಶೇರ್ ಮಾಡಿ. Thank you.